Hello beautiful people, welcome back to God Mindset And Manifestation. ಈ ಒಂದು ವಿಡಿಯೋದಲ್ಲಿ ನಾವು ಕೀಸ್ ಟು ಹ್ಯಾಪಿನೆಸ್, ಓಕೆ, ನಾವು ಹ್ಯಾಪಿಯಾಗಿ ಇರೋದು ಹೇಗೆ? ಈಗ ಏನಾಗಿರುತ್ತೆ ಅಂತ ಹೇಳಿದ್ರೆ, ಪದೇ ಪದೇ ನೀವು ನಿಮ್ಮ ಒಂದು ಹ್ಯಾಪಿನೆಸ್ನ ನೀವು ಕ್ವಶನ್ನ ಮಾಡ್ತಿರ್ತೀರಾ. ನಾನು ನಿಜವಾಗ್ಲೂ ಖುಷಿಯಾಗಿಲ್ಲ, ನಾನು ಖುಷಿಯಾಗಿಲ್ಲ, ನಾನು ಖುಷಿಯಾಗಿರೋದಕ್ಕೆ ಏನೋ ಮಾಡಬೇಕು. ಸೊ ನಿಮ್ಮ ಒಂದು ಸಿಚುವೇಶನ್ ನೀವು ಯಾವಾಗಲೂ ಕೂಡ ಕಂಪ್ಲೇಂಟ್ನ ಮಾಡ್ತಿರ್ತೀರಾ. ಸೊ ಇಲ್ಲಿ ನಾನು ಬುಕ್ಸ್ ಬುಕ್ಸ್ನ ನಾನು ಶೇರ್ನ ಮಾಡ್ತಿದ್ದೀನಿ. ಸೊ ಇದರಲ್ಲಿ six keys to happiness. Okay, ನಾವು ಹ್ಯಾಪಿನೆಸ್ನ ಯಾವ ರೀತಿ ಅಚೀವ್ನ ಮಾಡೋದು? ಅಚೀವ್ ಅಂತ ಹೇಳಿದ್ರೆ ಹ್ಯಾಪಿನೆಸ್ ಯಾವಾಗಲೂ ಕೂಡ ಇನ್ಬಿಲ್ಟ್ ಆಗಿರುವಂಥದ್ದೇ. ಆದರೆ ಇಲ್ಲಿ ಸೊ ನಾನು ವೇಸ್ಗಳನ್ನ ಹೇಳ್ತಾ ಇದ್ದೀನಿ ನಿಮಗೆ, ಸಿಕ್ಸ್ ಕೀಸ್ ಟು ಹ್ಯಾಪಿನೆಸ್. ಈಗ ನಾನು ಒಂದೊಂದೇ ಒಂದೊಂದಾಗಿ ಈಗ ನಾನು ಒಂದೊಂದೇ ಒಂದೊಂದೇ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. So you will get to know, ನಾನು ನಿಜವಾಗ್ಲೂ ಇದನ್ನೆಲ್ಲ ಮಾಡಿದ್ರೆ, ಸೊ ನೀವು ಮಾಡಿ ಡೆಫಿನೆಟ್ಲಿ ಚೇಂಜ್ ಓವರ್ ಆಗುತ್ತೆ. ಓಕೆ, ನಿಮ್ಮಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಸೊ ನೀವು ರಿಯಲ್ ಹ್ಯಾಪಿನೆಸ್, ಹ್ಯಾಪಿನೆಸ್ ಅಂದರೆ ಏನು ಅದನ್ನ ಈಗ ತಿಳ್ಕೊಂತೀರಾ. ಈಗ ನಾವು ಕ್ವಿಕ್ ಆಗಿ ಒಂದೊಂದೇ ನೋಡೋಣ. ಓಕೆ, ಯಾವ ಯಾವ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅನ್ನೋದನ್ನ. ಓಕೆ, ಮೊದಲನೇದಾಗಿ focus on the positive. Train the mind to see the good in every situation. ಇಲ್ಲಿ ನೀವು ಅರ್ಥನ ಮಾಡ್ಕೋಬೇಕು, ನೀವು ಯಾವಾಗಲೂ ಕೂಡ ಯಾವುದೇ ಪರಿಸ್ಥಿತಿಯಲ್ಲಿದ್ರೂ ಕೂಡ ಅದರಲ್ಲಿ ಒಳ್ಳೇದನ್ನ ನೋಡೋ ಅಭ್ಯಾಸನ ಮಾಡ್ಕೊಬೇಕು. ಸೊ ನೋಡಿ, ನೀವು ಪಾಸ್ಟ್ ಅಲ್ಲಿ ಓಕೆ, ನೀವು ಒಂದು ನೆಗೆಟಿವಿಟಿಯಲ್ಲಿ ಅದ್ರೊಳಗಡೆ ಮುಳುಗೋ ಬದಲು ಓಕೆ, ಅದರಿಂದ ಏನನ್ನ ಕಲಿಬೋದು ಎಂದು ಯೋಚನೆ ಮಾಡ್ಕೋಬೇಕು. ಅರ್ಥ ಆಗ್ತಿದೆಯಲ್ಲ? You have to focus on the positive only. ಈಗ ಒಂದು ಎಕ್ಸಾಂಪಲ್ ನೋಡೋಣ. ಓಕೆ, ಈಗ ನೀವು ಒಬ್ಬ ಸ್ಟೂಡೆಂಟ್ ಅಂತ ಅನ್ಕೊಳ್ಳಿ, ಒಬ್ಬ ವಿದ್ಯಾರ್ಥಿ ಆಗಿದ್ದೀರಾ ಅನ್ಕೊಳ್ಳಿ. ಇನ್ ಕೇಸ್ ನಿಮಗೆ ಏನಾದರೂ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂದ್ರೆ ನಿಮ್ಮ ಯೋಚನೆ ಯಾವ ರೀತಿ ಇರುತ್ತೆ? ನಾನು ಸೋತ್ ಬಿಟ್ಟೆ, ನಾನು ಸೋತ್ ಹೋಗಿದ್ದೀನಿ, ನನಗೆ ಮಾರ್ಕ್ಸು ತುಂಬಾ ಕಡಿಮೆ ಆಯ್ತು ಅಂತ. ಸೊ ನಿಮ್ಮ ಫೇಸ್ ಏನಾಗುತ್ತೆ, ಅನ್ಹ್ಯಾಪಿ ಆಗುತ್ತೆ ಅಲ್ವಾ? ಸೊ ಆದ್ರೆ ನೀವು ಏನ್ ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಅದ್ರ ಬದಲಾಗಿ ನಾನು ಮುಂದಿನ ಬಾರಿ ಇನ್ನು ಚೆನ್ನಾಗಿ ಓದ್ತೇನೆ, ನಾನು ಸುಧಾರಿಸ್ತೇನೆ ಅಂತ ಅನ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಇಮಿಡಿಯೇಟ್ ಆಗಿ ನಿಮ್ಮ ಒಂದು ಮೈಂಡ್ ಏನಾಗುತ್ತೆ, ಪಾಸಿಟಿವ್ಗೆ ಶಿಫ್ಟ್ ಆಗುತ್ತೆ. ಅಂದ್ರೆ ಈ ಕರೆಂಟ್ ಸಿಚುವೇಶನ್ ಅಲ್ಲಿ ನೀವು ಸ್ಕೋರ್ನ ಕಡಿಮೆ ಮಾಡಿರ್ಬೋದು, ಆಗ ಅಂತ ಹೇಳಿ ನೀವು ಯಾವುದೇ ಕಾರಣಕ್ಕೂ ಕುಗ್ಬಾರ್ದು. So you have to think, okay, ನಾನು ಇದರಿಂದ ಕಲಿತೇನೆ, ಸೊ ನೆಕ್ಸ್ಟ್ ನನ್ನ ಒಂದು ಲೈಫ್ನ ನಾನು ಇಂಪ್ರೂವ್ ಮಾಡ್ಕೋತೇನೆ, ನೆಕ್ಸ್ಟ್ ನನ್ನ ಒಂದು ಎಕ್ಸಾಮಿನೇಷನ್ ಅಲ್ಲಿ ನಾನು ತುಂಬಾ ಚೆನ್ನಾಗಿ ಓದ್ಕೊಂಡು ನಾನು ಮುಂದೆ ಬರ್ತೇನೆ ಅಂತ ಹೇಳಿ ಈ ರೀತಿ ಒಂದು ಮೈಂಡ್ ಸೆಟ್ನ ನೀವು ಕಾಪಾಡ್ಕೊಳ್ಬೇಕು. ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ ನಿಮ್ಗೆ? ಈಗ ಕೀಸ್ ಟು ಹ್ಯಾಪಿನೆಸ್ ಅಲ್ಲಿ ಮುಂದಿನದನ್ನ ನೋಡೋಣ, ಪ್ರಾಕ್ಟೀಸ್ ಗ್ರಾಟಿಟ್ಯೂಡ್. ನಿಜವಾಗ್ಲೂ ಗ್ರಾಟಿಟ್ಯೂಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ಗ್ರಾಟಿಟ್ಯೂಡ್ ನಿಮ್ಗೆ ಹೀಲಿಂಗ್ ನ ಮಾಡುತ್ತೆ, ಗ್ರಾಟಿಟ್ಯೂಡ್ ನಿಮ್ಗೆ ಎಷ್ಟೋ ಒಂದು ಒಳ್ಳೆದನ್ನ ನಿಮ್ಮೊಂದು ಲೈಫ್ಗೆ ತಂದ್ಕೊಡುತ್ತೆ. So always be thankful for what you have instead of focusing on what you don't want. ಇಲ್ಲಿ ನೀವು ಅರ್ಥನ ಮಾಡ್ಕೋಬೇಕು, ನೀವು ಯಾವಾಗ್ಲೂ ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ನ ಮಾಡಿದಾಗ, ನೀವು ಗ್ರೇಟ್ಫುಲ್ ನ ಪ್ರಾಕ್ಟೀಸ್ ನ ಮಾಡಿದಾಗ ನಿಮ್ಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮೊಂದು ಮೈಂಡ್ ಸೆಟ್ ಕೂಡ ಚೇಂಜಸ್ ಆಗುತ್ತೆ. ಸೊ ನೋಡಿ, ಇಲ್ಲಿ ನೀವು ಯಾವ್ದು ಇಲ್ಲ ನಿಮ್ಮೊಂದು ಲೈಫಲ್ಲಿ, ಅದ್ರ ಬಗ್ಗೆ ನೀವು ಯಾವಾಗ್ಲೂ ಕೂಡ ಯೋಚನೆನ ಮಾಡ್ತಾ ಇರಬಾರ್ದು. ಓಕೆ, ಸೊ ನೀವು ಯಾವಾಗ್ಲೂ ಕೂಡ ಈಗ ನೋಡಿ, ಎಕ್ಸಾಂಪಲ್ ನೋಡೋದಾದ್ರೆ ನನಗೆ ಹೆಚ್ಚು ಹಣ ಇಲ್ಲ, ಓಕೆ, ಈ ರೀತಿಯಾಗಿ ಥಿಂಕ್ ನ ಮಾಡ್ತಿರ್ತೀರಲ್ವಾ? ಸೊ ನನ್ನ ಲೈಫಲ್ಲಿ ಅದಿಲ್ಲ, ನನ್ನ ಲೈಫಲ್ಲಿ ಇದಿಲ್ಲ, ಓಕೆ, ನಾನು ತುಂಬಾ ಪೂರ್ ಇದ್ದೀನಿ ಅಥವಾ ನನ್ನ ಒಂದು ಲೈಫಲ್ಲಿ ಏನು ಬೆಳವಣಿಗೆಗಳು ಆಗ್ತಾ ಇಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ನೀವಿರ್ತೀರಾ. ಆದ್ರೆ ಸೊ ನೀವು ಇಲ್ಲಿ ಈ ಒಂದು ಪ್ರಾಕ್ಟೀಸ್, ಓಕೆ, ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ನ ಮಾಡಿದಾಗ ತಕ್ಷಣಕ್ಕೆ ಏನ್ ಅನ್ಕೊಳ್ಳುತ್ತೆ ಮೈಂಡ್, ನಿಮ್ಮೊಂದು ಮನಸ್ಸು ಏನ್ ಆನ್ಸರ್ ಮಾಡುತ್ತೆ ಹೇಳಿ? ಓಕೆ, ನನಗೆ ಫುಡ್ ಇದೆ, ಓಕೆ, ಏನು ಫುಡ್, ಓಕೆ, ನನಗೆ ಫುಡ್ ಇದೆ, ಓಕೆ, ನನಗೆ ಶೆಲ್ಟರ್ ಇದೆ. ಈಗ ಇರೋದಕ್ಕೆ ಬೇಸಿಕ್ ಏನು? ಮನೆ, ಮನೆ ಇದೆ. ಓಕೆ, ನೆಕ್ಸ್ಟ್ ಏನು? ಈಗ ನಿಮ್ದೇ ಆದ ಒಂದು ಫ್ಯಾಮಿಲಿ ಇದೆ. Okay, just I am just writing here. Okay, ಈಗ ನೋಡಿ, ನನಗೆ ಫುಡ್ ಇದೆ, ನನಗೆ ಶೆಲ್ಟರ್ ಇದೆ, ನನಗೆ ಫ್ಯಾಮಿಲಿ ಇದೆ. ಸೊ ಇದಕ್ಕೆ ನಾನು ಅಭಾರವಾಗಿದ್ದೀನಿ. ಓಕೆ, ಇದು ನಿಮ್ಮ ಒಂದು ಹಾರ್ಟ್ ಅಲ್ಲಿ ಹ್ಯಾಪಿನೆಸ್ ನ ಕ್ರಿಯೇಟ್ ನ ಮಾಡುತ್ತೆ. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? So when you practice gratitude ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ಸ್ ಆಗುತ್ತೆ. ಅಂದ್ರೆ ಇಲ್ಲಿ ಏನರ್ಥ, ನಿಮ್ಮ ಜೀವನದಲ್ಲಿ ಏನೇನಿಲ್ಲ ಅನ್ನೋದ್ರ ಕಡೆ ನೀವು ಫೋಕಸ್ ನ ಮಾಡೋದಿಲ್ಲ. ಸೊ ಈಗ ನೀವು ಜೀವನದಲ್ಲಿ ಆಲ್ರೆಡಿ have it, ನಿಮ್ಮೊಂದು ಲೈಫಲ್ಲಿ ನೀವು ಏನನ್ನ ಪಡ್ಕೊಂಡಿದ್ದೀರಾ ಅದಕ್ಕೆ ಗ್ರೇಟ್ಫುಲ್ ಆಗಿದ್ದಾಗ so you will manifest more. ಅಂದ್ರೆ ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಸೊ ನೀವು ಇನ್ನ ಹೆಚ್ಚಿನದನ್ನ ಮ್ಯಾನಿಫೆಸ್ಟ್ ನ ಮಾಡ್ತೀರಾ, ಅದು ಸಾಧ್ಯ ಆಗುತ್ತೆ. So always practice gratitude. ಇದು ಕೂಡ ನಿಮ್ಮೊಂದು ಹ್ಯಾಪಿನೆಸ್, ನಿಮ್ಮೊಂದು ಹ್ಯಾಪಿನೆಸ್ಗೆ ದಾರಿನ ಮಾಡ್ಕೊಡುತ್ತೆ. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಸೊ ನೀವು ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ನ ಮಾಡೋದ್ರಿಂದ ಕೂಡ ನಿಮ್ಮೊಂದು ಖುಷಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡೋದು ಕೂಡ ಇಂಪಾರ್ಟೆಂಟ್. ಕೀಸ್ ಟು ಹ್ಯಾಪಿನೆಸ್ ಅಲ್ಲಿ ಮುಂದಿನದನ್ನು ನೋಡೋಣ. Let go of control, accept that something are not up to you. ಅಂದ್ರೆ ಏನು ಇದರ ಅರ್ಥ ಏನು? ಸೊ ಕೆಲವೊಂದು ಟೈಮಲ್ಲಿ ನೀವು ತುಂಬಾ ಸಿಚುವೇಶನ್ ನ ಫೇಸ್ ಮಾಡ್ತಾ ಇರ್ತೀರಾ, ಆದ್ರೆ you have to accept yourself first. Okay, ನೀವು ನಿಮ್ಮನ್ನ ನೀವು ಮೊದಲು ಆಕ್ಸೆಪ್ಟ್ ನ ಮಾಡ್ಕೊಂಡಾಗ ಏನಾಗುತ್ತೆ? ಸೊ ನೀವು ಅದರಿಂದ ನಿಮ್ಮನ್ನ ಅದು ನಿಮ್ಮನ್ನ ತುಂಬಾ ಕಂಟ್ರೋಲ್ ಮಾಡ್ತಾ ಇರುತ್ತಲ್ಲ, ಅದನ್ನ ನೀವು ಇಮಿಡಿಯೇಟ್ ಆಗಿ ಸ್ಟಾಪ್ ನ ಮಾಡ್ಬೋದು. ಏನ್ ಮಾಡ್ಬೋದು? ಸ್ಟಾಪ್ ನ ಮಾಡ್ಬೋದು. Okay, just you can stop that. ಇಲ್ಲಿ ಏನಿದ್ರ ಅರ್ಥ? ಎಕ್ಸ್ಟರ್ನಲ್ ಸಿಚುವೇಶನ್ ನಿಮ್ಮನ್ನ ಏನ್ ಮಾಡ್ತಾ ಇರುತ್ತೆ? ಬಾದರ್ ಮಾಡ್ತಾ ಇರುತ್ತೆ. ಬಟ್ ಇಲ್ಲಿ ನಿಮ್ಮನ್ನ ನೀವು ಆಕ್ಸೆಪ್ಟ್ ನ ಮಾಡ್ಕೊಂಡಾಗ, ಸೆಲ್ಫ್ ಆಕ್ಸೆಪ್ಟ್ ನ ಮಾಡ್ಕೊಂಡಾಗ ಏನಾಗುತ್ತೆ? ಸೊ ಇಲ್ಲಿ ಇಮಿಡಿಯೇಟ್ ಆಗಿ ಚೇಂಜಸ್ ಆಗುತ್ತೆ. ಅಂದ್ರೆ ಇದರ ಅರ್ಥ ಏನು? ನೀವು ಆಕ್ಸೆಪ್ಟೆನ್ಸ್ಗೆ ಬಂದಾಗ ಸೊ ನಿಮ್ಗೆ ಇಮಿಡಿಯೇಟ್ ಆಗಿ ಆ ಒಂದು ಶಾಂತಿಯ ಅನುಭವ ಆಗುತ್ತೆ. ಓಕೆ, ಈಗ ಒಂದು ಸಣ್ಣ ಎಕ್ಸಾಂಪಲ್ ನೋಡೋಣ. ಓಕೆ, ನೀವೆಲ್ಲ ಔಟಿಂಗ್ ಹೋಗ್ಬೇಕಾಗಿತ್ತು. ಈಗ ಏನಾಗಿದೆ, ಇಮಿಡಿಯೇಟ್ ಆಗಿ ಮಳೆ ಬರೋದಕ್ಕೆ ಶುರುವಾಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಸೊ ನೀವು ಬೈಕಲ್ಲೋ ಎಲ್ಲ ಹೋಗ್ಬೇಕಾಗಿರುತ್ತೆ ಅನ್ಕೊಳ್ಳಿ. ಸೊ ಇಮಿಡಿಯೇಟ್ ಆಗಿ ಮಳೆ ಬಂದಾಗ ಏನಾಗುತ್ತೆ ನಿಮ್ಗೆ? ಸೊ ನೀವೇನ್ ಮಾಡ್ತೀರಾ? ತುಂಬಾ ಬೇಸರನ ಮಾಡ್ಕೊಂತೀರಾ, ಈ ತರ ಆಗೋಯ್ತಲ್ಲ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂತೀರಲ್ಲ, ಬೇಸರ ಮಾಡ್ಕೊಂತೀರಾ, ಈ ರೀತಿ ಎಲ್ಲ ಆಗುತ್ತೆ. ಆದ್ರೆ the moment you accept this, okay okay ಇದು ನೇಚರ್, ಅರ್ಥ ಆಗ್ತಿದೆಯಲ್ಲ? ಇದು ಸಹಜ. ಇದು ಆಕ್ಸೆಪ್ಟ್ ನ ಮಾಡ್ಕೊಂಡಾಗ ನೀವು ಏನ್ ಮಾಡ್ತೀರಾ? ಈ ಒಂದು ಸೌಂದರ್ಯವನ್ನ ಅನುಭವನ ಮಾಡ್ತೀರಾ, ಇದನ್ನ ಎಂಜಾಯ್ ಮಾಡ್ತೀರಾ, ಇದನ್ನ ಆಕ್ಸೆಪ್ಟ್ ನ ಮಾಡ್ಕೊಂತೀರಾ. ಈಗ ತಿಳಿತಾ ಇದೆಯಲ್ಲ ನಿಮ್ಗೆ? ಅಂದ್ರೆ ಓಕೆ, ಮಳೆ ಅನ್ನೋದು ಸ್ವಾಭಾವಿಕ, ಅದು ಪ್ರಾಕೃತಿಕ. ಸೊ ಇದನ್ನ ನೀವು ತಿಳ್ಕೊಂಡಾಗ ಏನಾಗುತ್ತೆ ನಿಮ್ಗೆ? ಈ ಒಂದು ಸಿಚುವೇಶನ್ ಅಕ್ಸೆಪ್ಟ್ ಮಾಡ್ಕೊಂತೀರಾ. ಈ ಒಂದು ಏನ್ ದಿನ ಇದೆ, ಈ ಒಂದು ರೈನಿಂಗ್ ಏನಿದೆ, ಇದನ್ನ ನಾನು ಎಂಜಾಯ್ ಮಾಡ್ತೇನೆ, ಸೊ it's okay ಅಂತ ನೀವು ನಿಮ್ಮ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಾಗ ಏನಾಗುತ್ತೆ? ಸೊ ಇಲ್ಲಿ ನಿಮ್ಮ ಥಿಂಕಿಂಗ್ ಚೇಂಜ್ ಆಗುತ್ತೆ. ಅಂದ್ರೆ ನೀವೇನ್ ಕೋಪ ಮಾಡ್ಕೊಂತಾ ಇದ್ರಿ, ಸೊ ಸ್ವಾಭಾವಿಕವಾಗಿ ಆ ಒಂದು ಕೋಪ ಏನಿದೆ ರೆಡ್ಯೂಸ್ ಆಗ್ತಾ ಬರ್ತಾ ಇರುತ್ತೆ. ಸೊ ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಏನಂತ ಹೇಳಿದ್ರೆ, ಕೆಲವು ಟೈಮ್ ಈ ತರ ಆದಾಗ ನಿಮ್ಮನ್ನ ನೀವು ಜಸ್ಟ್ ಆ ಒಂದು ಕಂಟ್ರೋಲ್ ಮಾಡ್ತಾ ಇದೆಯಲ್ವ ನಿಮ್ಮ ಔಟ್ ಆಫ್ ಸಿಚುವೇಶನ್, ಸೊ ಅದು ಅದರಿಂದ ಹೊರಗಡೆ ಬರ್ಬೋದು. ತಿಳಿತಾ ಇದೆಯಲ್ವ ನಿಮ್ಗೆ? ಸೊ ಇದನ್ನ ಬಂದಾಗ ಏನಾಗುತ್ತೆ ನಿಮ್ಗೆ? ಸೊ ಇಲ್ಲಿ ಆಟೋಮೆಟಿಕಲಿ ಹ್ಯಾಪಿನೆಸ್ ರೈಸ್ ಆಗುತ್ತೆ ನಿಮ್ಗೆ. ನಿಮ್ಗೆ ಏನಾದ್ರೂ ನಿಜವಾದ ಆ ಒಂದು ಹ್ಯಾಪಿನೆಸ್ ಬೇಕಂತ ಹೇಳಿದ್ರೆ this tip is very very important. Okay, so ಇಲ್ಲಿ make time for self care. ಅರ್ಥ ಆಗ್ತಿದೆಯಲ್ಲ? So do something every day that make you feel good. ಇಲ್ಲಿ ಯಾಕಿದು ಇಂಪಾರ್ಟೆಂಟ್? ಓಕೆ, ನಿನ್ನ ಮನಸ್ಸು ಏನಿದೆ, ನಿನ್ನ ದೇಹ ಏನಿದೆ, ಆತ್ಮದ ಆರೈಕೆ ಮಾಡೋದು ತುಂಬಾ ತುಂಬಾ important. Okay, so you have to nurture your mind, body and the soul. ಅರ್ಥ ಆಗ್ತಿದೆಯಲ್ಲ? ಸೊ ಪ್ರತಿದಿನನೂ ಕೂಡ ನಿಮ್ಮ ಒಂದು ಮೈಂಡ್ನ, ನಿಮ್ಮ ಒಂದು ಬಾಡಿನ, ನಿಮ್ಮ ಒಂದು ಸೋಲ್ನ ನರ್ಚರ್ ಮಾಡೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಎವ್ರಿ ಡೇ ನಿಮ್ಗೆ ಏನ್ ಖುಷಿ ಕೊಡುತ್ತೆ ಆ ಒಂದು ಹ್ಯಾಬಿಟ್ನ ನೀವು ಕಂಟಿನ್ಯೂನ ಮಾಡ್ಬೇಕು, ಅದನ್ನ ವರ್ಕ್ನ ಮಾಡ್ಬೇಕು. ಏನು? ಸೊ ನಿಮ್ಗೆ ಒಂದು ಹಾಡು ಹೇಳೋದು ಖುಷಿ ಕೊಡುತ್ತೆ ಅನ್ಕೊಳ್ಳಿ, you can sing a song. ಅಥವಾ ನಿಮ್ಗೆ ಒಂದು ಬುಕ್ ರೀಡಿಂಗ್ ಮಾಡೋದು ತುಂಬಾ ಖುಷಿ ಕೊಡುತ್ತೆ ಅನ್ಕೊಳ್ಳಿ, you just read the book. ಇಲ್ಲಿ ಯಾಕೆ ಅಂತ ಹೇಳಿದ್ರೆ ಈ ಒಂದು ಸೆಲ್ಫ್ ಕೇರ್ ಏನಿದೆ ಇದು ನಿಮ್ಮ ಒಂದು ಬಾಡಿನ ನರ್ಚರ್ ಮಾಡುವಂಥದ್ದು, ನಿಮ್ಮ ಒಂದು ಮನಸ್ಸನ್ನ ನರ್ಚರ್ ನರ್ಚರ್ ಮಾಡುವಂಥದ್ದು, ನಿಮ್ಮ ಒಂದು ಸೋಲ್ನ ಸಂಪೂರ್ಣವಾಗಿ ಸ್ವಾಭಾವಿಕವಾಗಿ ಇದು ನರ್ಚರ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ನಿಮ್ಗೆ ಹ್ಯಾಪಿನೆಸ್ ಅನ್ನೋದು ನ್ಯಾಚುರಲಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ನಿಮ್ಮ ಒಂದು ಮನಸ್ಸು ಏನಿದೆ, ನಿಮ್ಮೊಂದು ದೇಹ ಏನಿದೆ, you have to always nurture this. Okay, ಅರ್ಥ ಆಗ್ತಿದೆಯಲ್ಲ ಯಾಕೆ ಇದು ಅಷ್ಟು ಇಂಪಾರ್ಟೆಂಟ್? ಓಕೆ, ನೋಡಿ, ದಿನನಿತ್ಯ ಮೈಂಡಿಂದ ಬಾಡಿಗೆ, ಬಾಡಿಯಿಂದ ಮೈಂಡ್ಗೆ ಆ ಒಂದು ಕನೆಕ್ಷನ್ ಆಗ್ತಾ ಇರುತ್ತೆ. ಸೊ ನಮ್ಮ ಕೈಗಳು ಎಷ್ಟೆಲ್ಲ ಕೆಲಸ ಮಾಡುತ್ತಲ್ವಾ, ಸೊ ನಮ್ಮ ಕಣ್ಗಳು ಎಷ್ಟೆಲ್ಲ ನೋಡುತ್ತಲ್ಲ, ನಮ್ಮ ಕಿವಿಗಳು ಎಷ್ಟೆಲ್ಲ ಕೇಳಿಸ್ಕೊಳ್ತಾ ಇರುತ್ತಲ್ವಾ. ಸೊ ಹಾಗಾಗಿ you have to say thanks to your body also. ಅರ್ಥ ಆಗ್ತಿದೆಯಲ್ಲ? ನಿಮ್ಮೊಂದು ದೇಹಕ್ಕೆ, ನಿಮ್ಮೊಂದು ಮನಸ್ಸಿಗೆ, ಓಕೆ, ನನ್ನ ದೇಹ ನನ್ನ ಪರವಾಗಿ ಕೆಲಸ ಮಾಡ್ತಿದೆ, ನನ್ನ ಮನಸ್ಸು ನನಗಾಗಿ ಕೆಲಸ ಮಾಡ್ತಿದೆ, ಈ ರೀತಿ ಒಂದು ಭಾವನೆ ಹೊಂದಿದಾಗ ಏನಾಗುತ್ತೆ, ಸೊ ಅಗೇನ್ ಆ ಒಂದು ಗ್ರಾಟಿಟ್ಯೂಡ್ ಕೂಡ ಕನೆಕ್ಟ್ ಆಗುತ್ತೆ, ಜೊತೆಗೆ ನಿಮ್ಮೊಂದು ಹ್ಯಾಪಿನೆಸ್ ಕೂಡ ರೈಸ್ ಆಗುತ್ತೆ. ಅಂದ್ರೆ ಜೊತೆಗೆ ನೋಡಿ, ಈ ಹವ್ಯಾಸಗಳು ನಿಮ್ಮೊಂದು ಬುಕ್ ರೀಡಿಂಗ್ ನ ಮಾಡಿರ್ಬೋದು, ಅಥವಾ ನೀವೊಂದು ಜಸ್ಟ್ ವಾಕ್ ಮಾಡೋದು ಕೂಡ. ಈಗ ಒಂದು ನೇಚರ್ ಪಾಯಿಂಟ್ ಹೋಗ್ತೀರಾ ಅನ್ಕೊಳ್ಳಿ, ಸೊ ನೇಚರ್ ಅಲ್ಲಿ ಜಸ್ಟ್ if you ಒಂದು ಟೇಕ್ ಎ ವಾಕ್ ವಾಕ್ ತಗೊಂಡ್ರು ಕೂಡ ನಿಮ್ಮೊಂದು ಬಾಡಿಗೆ ಏನೋ ಒಂಥರ ಖುಷಿ ಕೊಡುತ್ತೆ. ಸನ್ ಸನ್ರೈಸ್ ನ ನೋಡೋದು, ಓಕೆ, ಈಗ ಮಾರ್ನಿಂಗ್ ಸನ್ರೈಸ್ ಇರುತ್ತೆ ಅನ್ಕೊಳ್ಳಿ, ಆ ಟೈಮಲ್ಲಿ ನೀವು ಸನ್ರೈಸ್ನ ನೋಡೋದು, ಇವೆಲ್ಲದನ್ನು ಕೂಡ ನಿಮ್ಮೊಂದು ಬಾಡಿನ, ನಿಮ್ಮೊಂದು ಸೆಲ್ಫ್ ಕೇರ್ಗೆ ಇದು ಒಳ್ಳೆಯದು. ಓಕೆ, ಇದನ್ನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಿಮ್ಮೊಂದು ಹ್ಯಾಪಿನೆಸ್ ಆಟೋಮೆಟಿಕಲಿ ರೈಸ್ ಆಗುತ್ತೆ. ಜಸ್ಟ್ ಇದೊಂದು ಸ್ಮಾಲ್ ಹ್ಯಾಬಿಟ್, ಇದೊಂದು ಚಿಕ್ಕ ಅಭ್ಯಾಸ ಅಂತ ಅನ್ಕೊಳ್ಳಿ. ಇದರಿಂದನೂ ಕೂಡ ನಿಮ್ಗೆ ಹೆಚ್ಚೆಚ್ಚು ಸಂತೋಷದಿಂದ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೀಸ್ ಟು ಹ್ಯಾಪಿನೆಸ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಲವ್ ಅನ್ಕಂಡೀಷನಲಿ. ನಿಮ್ಗೆ ಯಾವುದೇ ರೀತಿ ಒಂದು ಷರತ್ತು ಇಲ್ಲದೆ ನೀವು ಪ್ರೀತಿನ ಮಾಡುವಂಥದ್ದು. Okay, it's just love, you have to radiate the love itself. Okay, so ಇಲ್ಲಿ ಏನದು ಹಾಗಂತ ಹೇಳಿದ್ರೆ, ಸೊ ನೋಡಿ, ಈಗ ಅವರು ನನ್ನನ್ನ, ಈಗ ಇಬ್ರು ವ್ಯಕ್ತಿಗಳಿರ್ತಾರೆ ಅನ್ಕೊಳ್ಳಿ. ಸೊ ಅವರು ನನ್ನನ್ನ ಪ್ರೀತಿ ಮಾಡಿದ್ರಷ್ಟೇ ನಾನು ಅವ್ರಿಗೆ ಪ್ರೀತಿನ ಕೊಡ್ತೇನೆ. ಈಗ ನೋಡಿ, ಫ್ಯಾಮಿಲಿ ರಿಲೇಶನ್ಶಿಪ್ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಓಕೆ, ಅಥವಾ ಲವಿಂಗ್ ರಿಲೇಶನ್ಶಿಪ್ ಇರ್ಬೋದು. ಸೊ ಇಲ್ಲಿ ನೋಡಿ, ಯಾವಾಗ್ಲೂ ಕೂಡ ಅಷ್ಟೇ, ಈಗ ನಾನು ಅವರು ನನ್ನನ್ನು ಪ್ರೀತಿ ಮಾಡಿದಷ್ಟೇ ನಾನು ಅವ್ರಿಗೆ ಪ್ರೀತಿ ಕೊಡ್ತೇನೆ ಅನ್ನೋ ಬದಲು, so you have to be love itself first. Okay, ನೀವೇ ಪ್ರೀತಿ ಆಗ್ಬೇಕು ಮೊದಲನೇದಾಗಿ. ಸೊ ಇಲ್ಲಿ ನೀವೇ ಪ್ರೀತಿ ಆದಾಗ you can radiate the love. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇಲ್ಲಿ ಪ್ರೀತಿ ಅಂದ್ರೆ ಅದು ಒಂದು ನೀಡೋ ಶಕ್ತಿ. ಅರ್ಥ ಆಗ್ತಿದೆಯಲ್ಲ? ಪ್ರೀತಿ ಅಂದ್ರೆ ಅದು it just giving, ಅದು ಒಂದು ನೀಡೋ ಶಕ್ತಿ ಆಗಿರುತ್ತೆ. ಸಪೋಸ್ ಅವ್ರು ಬೇರೆ ಯಾವುದೋ ರೀತಿ ನಿಮ್ಗೆ ಇದು ಮಾಡ್ತಿದಾರೆ ಅಂತ ಹೇಳಿದ್ರೆ, ಅವರ ಒಂದು ಏನಿದೆ ಅವ್ರನ್ನ ಫರ್ಗಿವ್ನ ಮಾಡುವಂಥದ್ದು, ಅವ್ರನ್ನ ಕ್ಷಮಿಸುವಂಥದ್ದು. ಓಕೆ, ಒಂದು ಅನ್ಕಂಡೀಷನ್ ಲವ್ನ ನೀವು ಪ್ರೇರಣೆ ಮಾಡಬೇಕು, ಅಂದ್ರೆ ರೇಡಿಯೇಟ್ನ ಮಾಡಬೇಕು. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇಲ್ಲಿ ಮುಖ್ಯವಾಗಿ ನೀವು ನಿಮ್ಮನ್ನು ಕೂಡ ಕ್ಷಮಿಸ್ಬೇಕು, ಹಾಗೆ ಇತರರಿಗೂ ಕೂಡ ಸಹಾನುಭೂತಿಯನ್ನ ತೋರಿಸ್ಬೇಕು. ಇಲ್ಲಿ ಯಾವಾಗ್ಲೂ ಕೂಡ ಅನ್ಕಂಡೀಷನಲ್ ಲವ್ ಅಂತ ಏನಿದೆ, ಇದು ಒಂದು ಯೂನಿವರ್ಸಲ್ ಎನರ್ಜಿಗೆ ಕನೆಕ್ಟ್ ಆಗುವಂಥದ್ದು. ಈಗ ನಾವು ಇಡೀ ಬ್ರಹ್ಮಾಂಡ ಅಂತ ಏನ್ ಹೇಳ್ತೀವಿ, ಈ ಇಡೀ ಬ್ರಹ್ಮಾಂಡ ಏನಿದೆ ಒಂದು ಯೂನಿವರ್ಸಲ್ ಎನರ್ಜಿಗೆ ಯಾವಾಗ್ಲೂ ಕೂಡ ಇದು ಕನೆಕ್ಟ್ ಆಗುತ್ತೆ. ಹೆಚ್ಚು ಪ್ರೀತಿ ಮಾಡ್ಕೊಂಡಷ್ಟು ಸಿ ನೀವು ಈ ಒಂದು ಒನ್ನೆಸ್ಗೆ ಕನೆಕ್ಟ್ ಆಗ್ತೀರಾ. ಅರ್ಥ ಆಗ್ತಿದೆಯಲ್ಲ? ಸೊ ಹಾಗೆ ನಿಮ್ಮ ಪ್ರೀತಿ ನಿಮ್ಮ ಮೇಲೆ ಹೆಚ್ಚೆಚ್ಚಿದ್ದಾಗ ನೀವು ಇದರಿಂದನೂ ಕೂಡ ನ್ಯಾಚುರಲ್ ಆಗಿ ಆ ಒಂದು ಪ್ರೀತಿನ ಸ್ವೀಕರಿಸ್ತೀರಾ. Okay, you have to love yourself and you have to love others unconditionally. Okay, ಈ ಈ ಒಂದು ಪ್ರೀತಿ ತುಂಬಾ ನ್ಯಾಚುರಲ್ ಆಗಿರುತ್ತೆ. ಈ ಒಂದು ಪ್ರೀತಿ ನಿಮ್ಗೆ ಹ್ಯಾಪಿನೆಸ್ನ ಇನ್ಕ್ರೀಸ್ ಮಾಡುವಂಥದ್ದು, ಖುಷಿನ ಕೊಡುವಂಥದ್ದು, ತಿಳಿತಲ್ವಾ? So next key to happiness ಅಲ್ಲಿ ಲಿವ್ ಇನ್ the ಮೂಮೆಂಟ್ನ ನೋಡೋಣ. ನಿಮ್ಮ ಲೈಫಲ್ಲಿ ಓಕೆ ಹ್ಯಾಪಿನೆಸ್ ಯಾಕೆ ಮಿಸ್ ಆಗ್ತಿದೆ ಅಂತ ಹೇಳಿದ್ರೆ, ಮೇನ್ ಆಗಿ ನೀವು ಪದೇ ಪದೇ ಪಾಸ್ಟ್ಗೆ ಹೋಗುವಂಥದ್ದು. So you are always go back to past. Okay, so and you are worrying about the past. ಅರ್ಥ ಆಗ್ತಿದೆಯಲ್ಲ? ಸೊ ನಿಮ್ಮ ಒಂದು ಪಾಸ್ಟ್ ಹೋದಂತೆ ನಿಮಗೆ ಫಿಯರ್, ಆಂಗ್ಸೈಟಿ ಈ ರೀತಿದೆಲ್ಲ ಆಗ್ತಾ ಇರುತ್ತೆ, ಇವೆಲ್ಲ ರಿಪೀಟ್ ಆಗ್ತಾ ಇರುತ್ತೆ. ಈವನ್ ವಿತ್ the future ನಿಮ್ಗೆ ಏನಿರುತ್ತೆ ಅಂತ ಹೇಳಿದ್ರೆ ಫ್ಯೂಚರ್ ವರೀಸ್ಗಳು, ಆಂಗ್ಸೈಟೀಸ್ಗಳು. ಸೊ ಈ ರೀತಿಯಾಗಿ ನಿಮ್ಗೆ ಕಾಡ್ತಾ ಇರುತ್ತೆ. ಸೊ ಇಲ್ಲಿ ಯಾಕೆ ಇದನ್ನ ಹೇಳ್ದೆ ಅಂತ ಹೇಳಿದ್ರೆ, ಸೊ ನೋಡಿ, live in the moment, okay, don't dwell in the past or worry about the future. Okay, ನೀವು ಪಾಸ್ಟ್ ಅಲ್ಲೇ ಉಳಿದಿರಬಾರ್ದು ಅಥವಾ ನೀವು ಫ್ಯೂಚರ್ ಬಗ್ಗೆನೇ ಯಾವಾಗಲೂ ಕೂಡ ವರಿನ ಹೊಂದಿರಬಾರ್ದು. ಸೊ ನೋಡಿ, ಇಂದಿನ ಪಾಸ್ಟ್ ಅಲ್ಲಿ ಏನೇ ಮಿಸ್ಟೇಕ್ಸ್ ಆಗಿದ್ರು ಕೂಡ, ಓಕೆ, ನಿಮ್ಮೊಂದು ಭವಿಷ್ಯ, ಓಕೆ, ಫ್ಯೂಚರ್ ನನ್ಗೆ ಹಂಗಾಗ್ಬಿಟ್ರೆ ಅಥವಾ ನಾನು ಏನು ಬೆಳೀಲಿಲ್ಲ ಅಂತ ಹೇಳಿದ್ರೆ, ನಾನು ಸಕ್ಸೀಡ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಈ ಒಂದು ಭಯ ಏನಿದೆ ನಿಮ್ಮೊಂದು ಹ್ಯಾಪಿನೆಸ್ ನ ಕಸಿದ್ಕೊಳ್ತಾ ಇರುತ್ತೆ. ಅಂದ್ರೆ ಕಂಪ್ಲೀಟ್ ಆಗಿ ಆ ಒಂದು ಹ್ಯಾಪಿನೆಸ್ ಏನಿದೆ ನಿಮ್ಮನ್ನ ಪದೇ ಪದೇ ಅದರಿಂದ ನಿಮ್ಮನ್ನ ದೂರ ಮಾಡ್ತಾ ಇರುತ್ತೆ. ಹ್ಯಾಪಿನೆಸ್ ಇಂದ ನಿಮ್ಮ ದೂರ ಮಾಡ್ತಾ ಇರುತ್ತೆ. ಯಾವುದು ಪಾಸ್ಟ್ ಮತ್ತೆ ಫ್ಯೂಚರ್ ಇವೆರಡು ವರೀಸ್ಗಳು. ಓಕೆ, ಅಂದ್ರೆ ಇಲ್ಲಿ when you practice live in this present moment, ಈ ಒಂದು ಮೂಮೆಂಟ್ ನ ಎಂಜಾಯ್ ಮಾಡ್ತಾ, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಈ ಕ್ಷಣವೇ ಇದು ನಿನ್ನ ಜೀವನ, ಅರ್ಥ ಆಗ್ತಿದೆಯಲ್ಲ? ಈ ಒಂದು ನೌ ಅಂತ ಏನಿದೆ, ಈ ಒಂದು ಪ್ರೆಸೆಂಟ್ ಏನಿದೆ, ಇದಷ್ಟೇ ನಮ್ಮ ಒಂದು ಲೈಫ್ ಆಗಿರುತ್ತೆ. ಓಕೆ, ಯಾಕೆ ನೀವು ಇದನ್ನ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, now is the moment you are living, ಅರ್ಥ ಆಗ್ತಿದೆಯಲ್ಲ? ಸೊ ನೆನ್ನೆ ಏನಿದೆ ಕಳೆದೋಗಿದೆ, ಫ್ಯೂಚರ್ ಅದು ಮುಂದಿನದಂಥದ್ದು. ಆದ್ರೆ ಇಲ್ಲಿ ಈ ಕ್ಷಣ ಏನಿದೆ, this moment is living moment, ಅರ್ಥ ಆಗ್ತಿದೆಯಲ್ಲ? ಈ ಒಂದು ಲಿವಿಂಗ್ ಮೂಮೆಂಟ್ ನ ನೀವು ಯಾವಾಗ್ಲೂ ಕೂಡ ಲವಿಂಗ್ ಮೂಮೆಂಟ್ ನ ಮಾಡ್ಕೋಬೇಕು, ಅರ್ಥ ಆಗ್ತಿದೆಯಲ್ಲ? ಈಗ ನೀವೊಂದು ಫುಡ್ ಅಂತ ಅನ್ಕೊಳ್ಳಿ. ಸೊ ಈ ಈ ಕ್ಷಣ ನೀವು ಊಟ ಮಾಡ್ತಿದ್ದೀರಾ. ಸೊ ಈ ಒಂದು ಮೂಮೆಂಟ್ ಅಲ್ಲಿ ಆ ಒಂದು ಫುಡ್ ನ ಎಂಜಾಯ್ನ ಮಾಡುವಂಥದ್ದು, ಅಥವಾ ನೀವು ಯಾವ್ದೋ ಬುಕ್ ಓದ್ತಾ ಇದ್ರೆ ಈ ಒಂದು ಕ್ಷಣದಲ್ಲಿ ಬುಕ್ ನ ಎಂಜಾಯ್ ಮಾಡುವಂಥದ್ದು. ಈಗ ನೀವು ಯಾವ್ದೋ ಒಂದು ವರ್ಕ್ ಮಾಡ್ತಿದ್ದೀರಾ ಅನ್ಕೊಳ್ಳಿ, ಓಕೆ, ನೀವು ಯಾವ್ದೋ ಸಿಸ್ಟಮ್ ಅಲ್ಲಿ ಕುತ್ಕೊಂಡು ವರ್ಕ್ ನ ಮಾಡ್ತಿದ್ದೀರಾ ಅನ್ಕೊಳ್ಳಿ. ಸೊ ಅಲ್ಲಿ ನಿಮ್ಮ ನೀವು ಆ ಒಂದು ವರ್ಕ್ ಅಲ್ಲಿ ತಲ್ಲೀನ ಆಗುವಂಥದ್ದು, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಎಲ್ಲವನ್ನು ಕೂಡ ಈ ಕ್ಷಣ ಅನುಭವನ ಮಾಡ್ತಾ ಇದ್ರೆ ನಿಮ್ಗೆ ಏನಾಗುತ್ತೆ, ಖುಷಿ ನ್ಯಾಚುರಲಿ ಇನ್ಕ್ರೀಸ್ ಆಗುತ್ತೆ, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇಲ್ಲಿ ಸಂತೋಷ ಅಂತ ಏನಿದೆ ಇದು ಯಾವಾಗ್ಲೂ ಕೂಡ ಅದು ಹೊರಗಿನ ಒಂದು ಸಿಚುವೇಶನ್ ಅಲ್ಲ, ಔಟರ್ ಸಿಚುವೇಶನ್ ಅಲ್ಲ. ಓಕೆ, ಅಂದ್ರೆ ಇಲ್ಲಿ ಮೊದಲನೇದಾಗಿ ನಿನ್ನ ಒಳಗಡೆ ಕ್ರಿಯೇಟ್ ನ ಮಾಡ್ಕೊಳ್ಳುವಂಥದ್ದು, it's inner, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಅದು ನಿನ್ನ ಮನಸ್ಥಿತಿ ಆಗಿರುತ್ತೆ. ಸೊ ಇಲ್ಲಿ ಏನು ಇದರರ್ಥ, ಸೊ ನೀವು ಪಾಸಿಟಿವ್ ಒಂದು ಮೈಂಡ್ ಸೆಟ್ನ ಇಟ್ಕೋಬೇಕು, ಒಂದು ಧನ್ಯತಾ ಭಾವನ ಇಟ್ಕೋಬೇಕು. ಹಾಗೆ ನೀವು ನಿಮ್ಮನ್ನ ನೀವು ಆರೈಕೆ ಮಾಡ್ಕೋಬೇಕು, ನಿಮ್ಮನ್ನ ನೀವು ಪ್ರೀತಿನ ಮಾಡ್ಕೋಬೇಕು. ಜೊತೆಗೆ ಈ ಕ್ಷಣದಲ್ಲಿ ನೀವು ಜೀವನವನ್ನ ಮಾಡುವಂಥದ್ದು ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ನೋಡಿ, ಇದೇ ಒಂದು ದೊಡ್ಡ ಮಂತ್ರ ಕೂಡ ಆಗಿರುತ್ತೆ, ಅರ್ಥ ಆಗ್ತಿದಿಲ್ಲ? ಈ ಒಂದು ದೊಡ್ಡ ಒಂದು ಬಿಗ್ ಹ್ಯಾಪಿನೆಸ್ ಅಂತ ಅನ್ಕೊಳ್ಳಿ. ಓಕೆ, ಈ ಒಂದು ಬಿಗ್ ಹ್ಯಾಪಿನೆಸ್ನ ಮಂತ್ರ ಇದು, ಇವೆಲ್ಲವನ್ನು ಕೂಡ. ಸೊ ನೀವು ಇದನ್ನೆಲ್ಲ ಫಾಲೋ ಅಪ್ ಮಾಡಿದ್ರೆ ನಿಮ್ಗೆ ಹ್ಯಾಪಿನೆಸ್ ಅನ್ನೋದು ಎಷ್ಟು ನ್ಯಾಚುರಲ್ ಅಂತ ಅನುಭವ ಆಗುತ್ತೆ. ನೀವು ಈ ವಿಡಿಯೋ ವಾಚ್ ಮಾಡ್ತಾನೆ ನಿಮ್ಗೆ ಈ ಅನುಭವ ಆಗ್ತಾ ಇರುತ್ತೆ, ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ? ಸೊ ಈ ಒಂದು ಏನಿದೆ ನನ್ನ ಕೀಸ್ ಟು ಹ್ಯಾಪಿನೆಸ್, ಇದ್ರ ಬಗ್ಗೆ ಏನ್ ಹೇಳಿದೀನಿ ಇದನ್ನ ಫಾಲೋ ಮಾಡ್ತಾ ಹೋಗಿ. ಸೊ ಹ್ಯಾಪಿನೆಸ್ ಅನ್ನೋದು ನಿಮ್ಗೆ ನ್ಯಾಚುರಲ್ ಆಗಿ ಬರುತ್ತೆ.
ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ಇರುತ್ತೆ. Thank you so much for watching God Mindset And Manifestation video. So ಇಲ್ಲಿ ಈ ಒಂದು ಕೀಸ್ ಟು ಹ್ಯಾಪಿನೆಸ್ ಅಲ್ಲಿ ನಿಮ್ಗೆ ಇಷ್ಟವಾದದ್ದು ಯಾವುದು ಅನ್ನೋದನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಸೊ ಈ ಒಂದು ಏನ್ ಪ್ರಾಕ್ಟೀಸಸ್ ಏನಿದೆ, ಸೊ ಇದನ್ನ ಪ್ರತಿದಿನ ಮಾಡ್ತೀನಿ ಅನ್ನೋದಾದ್ರೆ, ಸೊ ನೀವು ಯಾವ್ದನ್ನ ಮಾಡೋದಕ್ಕೆ ಇಷ್ಟಪಡ್ತೀರಾ, ಯಾವ್ದನ್ನ ಯಾವ ಹ್ಯಾಬಿಟ್ನ ನೀವು ಡೈಲಿ ಮಾಡೋದಕ್ಕೆ ಇಷ್ಟಪಡ್ತೀರಾ? ಸೊ ಇದರಲ್ಲಿ ಮುಖ್ಯವಾಗಿ ಅರ್ಥ ಆಗ್ತಿದೆಯಲ್ಲ, ಜಸ್ಟ್ ಫಾಲೋಅಪ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you and take care.